ಇವತ್ತಿನ ದಿನ ನಾನು ಹೊಸ ವರ್ಷ 2025 ಡ್ರೈವರ್ ನಂಬರ್ 5ಕ್ಕೆ ಹೇಗಿರುತ್ತೆ ಅನ್ನೋದನ್ನು ಹೇಳ್ತೀನಿ. ಡ್ರೈವರ್ ನಂಬರ್ 5 ಅಂದರೆ ಯಾವುದೇ ತಿಂಗಳದ 5ನೇ ತಾರೀಕು ಅಥವಾ 14ನೇ ತಾರೀಕು ಅಥವಾ 23ನೇ ತಾರೀಕು ನೀವು ಹುಟ್ಟಿದ್ರೆ ನಿಮ್ಮ ಡ್ರೈವರ್ ನಂಬರ್ 5 ಆಗಿರುತ್ತೆ. ಬನ್ನಿ, ಆರೋಗ್ಯ ಹೇಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಆರೋಗ್ಯದ ವಿಷಯ ಅಂತ ಬಂದರೆ ನಿಮಗೆ ಸ್ವಲ್ಪ ಅಜೀರ್ಣದ ಸಮಸ್ಯೆ ಅಥವಾ ಚರ್ಮದ ಸಮಸ್ಯೆ ಅಥವಾ ನಿಮಗೆ ಆಂಗ್ಸೈಟಿ, ಟೆನ್ಷನ್ ಕಾಣಿಸ್ಕೊಳ್ಳುವಂತಹ ಬಹಳ ಸಾಧ್ಯತೆಗಳಿವೆ. ಅದಕ್ಕೆ ಏನು ಪರಿಹಾರ? ನೀವು ಗಣೇಶ ದೇವರು ಗಣೇಶನನ್ನು ಆರಾಧಿಸಬೇಕು, ಹಾಗೆ ಬುಧನನ್ನು ಆರಾಧಿಸಬೇಕು, ಹಾಗೆ ಹನುಮಾನ್ ಚಾಲೀಸವನ್ನು ಓದಬೇಕು. ಹಾಗೆಯೇ ನೀವು ನೇಚರಲ್ಲಿ ಬರಿಗಾಲಲ್ಲಿ ವಾಕ್ ಮಾಡಬೇಕು. ಧ್ಯಾನ, ಯೋಗ, ಅನುಲೋಮ ವಿಲೋಮ ಇದನ್ನು ಅಭ್ಯಾಸ ಮಾಡೋದಕ್ಕೆ ಖಂಡಿತವಾಗಿಯೂ ಮರಿಬೇಡಿ. ಹಾಗೆಯೇ ಆದಷ್ಟು ಹಸಿರು ತರಕಾರಿಗಳನ್ನು, ಸೊಪ್ಪುಗಳನ್ನು ಬಳಸಬೇಕು ನೀವು. ಇನ್ನು ರಿಲೇಷನ್ಶಿಪ್ ಅಂದರೆ ನಿಮ್ಮ ಸಂಬಂಧ. ನಿಮಗೆ ಮದುವೆ ಆಗಿದ್ದರೆ ನೋ ಡೌಟ್ ನೀವಂತೂ ತುಂಬ ಒಳ್ಳೆಯ ಸಂಗಾತಿ ಹೌದು. ಆದರೆ ಈ ವರ್ಷ ನಿಮಗೆ ಬಲು ಬೇಗ ಸಿಟ್ಟು ಬರೋದು, ಆ ಸಿಟ್ಟಿನ ಭರದಲ್ಲಿ ನಿಮ್ಮ ಹೆಂಡತಿಯನ್ನು, ನಿಮ್ಮ ಗಂಡನನ್ನು ತುಂಬ ಕೆಟ್ಟ ಶಬ್ದಗಳಿಂದ ಅಥವಾ ಅವರಿಗೆ ನೋವಾಗುವ ರೀತಿ ನೀವು ವ್ಯವಹರಿಸ್ತೀರಾ. ಹಾಗಾಗಿ ಇದಕ್ಕೆ ಪರಿಹಾರ ಏನು? ನೀವು ಕೂಡ ಯೋಗ ಧ್ಯಾನವನ್ನು ಮಾಡಿ ನಿಮ್ಮ ಸಿಟ್ಟನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳೇಬೇಕು. ಹಾಗೆಯೇ ಯಾವುದೇ ಕೆಟ್ಟ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳೋ ಹಾಗಿಲ್ಲ. ಈ ವರ್ಷ ತುಂಬ ಸಮಾಧಾನವನ್ನು ಕಾಯ್ದುಕೊಂಡು ಹೋಗಬೇಕು. ಇನ್ನು ನಿಮಗೆ ಮದುವೆ ಆಗಿಲ್ಲ ಅಂತಂದರೆ ಒಳ್ಳೆಯ ವರ್ಷ. ಅಕ್ಟೋಬರ್ ನಂತರ ನಿಮಗೆ ಮದುವೆ ಆಗುವ ಯೋಗ ಕೂಡ ಇದೆ. ಹಾಗೆ ಇನ್ನು ನಿಮ್ಮ ಕರಿಯರ್ ಅಂತ ಬಂದರೆ ನಿಮಗೆ ಜಾಬ್ ಬೇಕು, ಪ್ರಮೋಷನ್ ಬೇಕು ಅಂತೆಲ್ಲ ನೀವು ಹೋದ ವರ್ಷದಿಂದ ನೋಡ್ತಾ ಇದ್ದರೆ ಈ ವರ್ಷ ಎಲ್ಲ ಕೈಗೂಡುವಂಥ ಸಾಧ್ಯತೆಗಳು ಬಹಳ ಇವೆ. ಇನ್ನು ನೀವು ವಿದ್ಯಾರ್ಥಿಯಾಗಿದ್ದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂತಂದರೆ ಈ ವರ್ಷ ನಿಮಗೆ ಆಲಸಿತನ ಬಹಳ ಕಾಡುತ್ತೆ. ನಾಳೆ ಓದಿದ್ರಾಯ್ತು ಬಿಡು, ನಾಳೆ ಅಸೈನ್ಮೆಂಟ್ ಮಾಡಿದ್ರಾಯ್ತು ಬಿಡು ಅಂತ ನೀವು ಪೋಸ್ಟ್ಪೋನ್ ಮಾಡೋ ಹಾಗಿಲ್ಲ. ಈ ವರ್ಷ ಬಹಳ ಪರಿಶ್ರಮ ಪಟ್ಟು ಓದಲೇಬೇಕು ನೀವು. ಹಾಗೆ ನೀವು ಕೂಡ ಯೋಗ ಧ್ಯಾನದ ಜೊತೆಗೆ ಫಿಸಿಕಲಿ ತುಂಬ ಎಕ್ಸಸೈಸ್ ಮಾಡಬೇಕಂದ್ರೆ ಓಡೋದು ಅಥವಾ cricket, football, hockey, shuttle cock ಈ ಥರ ಸ್ಪೋರ್ಟ್ಸಲ್ಲಿ ನೀವು ನಿಮ್ಮನ್ನು ಭಾಗಿಯಾಗಿ ಮಾಡಿಕೊಳ್ಳೇಬೇಕು. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.